ತಂಬಾಕು ಸೇವನೆಯ ದುಷ್ಪರಿಣಾಮಗಳ ಕುರಿತು ನಗರದಲ್ಲಿ ಬೀದಿ ನಾಟಕ ನಡೆಯಿತು. ವಿಶ್ವ ಆರೋಗ್ಯ ದಿನದ ಪ್ರಯುಕ್ತ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ತಂಬಾಕು ಸೇವನೆಯ ದುಷ್ಪರಿಣಾಮಗಳ ಕುರಿತು ಜನರಲ್ಲಿ ಅರಿವು ಮೂಡಿಸಲು ನಗರದ ರಾಜಸೀಟ್ ಮುಂಭಾಗದಲ್ಲಿ ಬೀದಿ ನಾಟಕ ನಡೆಯಿತು. ಈ ಬೀದಿ ನಾಟಕದಲ್ಲಿ ಕಡ್ಡಿ ಪುಡಿ ಹಾಕಿ ಗಂಟಲಿನ ಕ್ಯಾನ್ಸರ್, ಮದ್ಯಪಾನ ಮತ್ತು ಧೂಮಪಾನದಿಂದ ಹೃದಯಾಘಾತ ಹಾಗೂ ಧೂಮಪಾನದ ಹೊಗೆಯ ಪ್ರಭಾವದಲ್ಲಿರುವ ಚಟ ಇಲ್ಲದವರಿಗೂ ಆಗುವ ತೊಂದರೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ನಿರ್ದೇಶಕರಾದ ಡಾಕ್ಟರ್ ವಿಶಾಲ್ ಕುಮಾರ್, ಪ್ರಾಂಶುಪಾಲರಾದ ಡಾಕ್ಟರ್ ನರಸಿಂಹರೈ, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಸೋಮಶೇಖರ್, ಜಿಲ್ಲಾ ಶಸ್ತ್ರ ಚಿಕಿತ್ಸಕರಾದ ಡಾಕ್ಟರ್ ನಂಜುಂಡಯ್ಯ, ಮುಖ್ಯ ಆಡಳಿತಾಧಿಕಾರಿ ರೋಹಿಣಿ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಬೀದಿ ನಾಟಕವನ್ನು ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಮೊದಲನೇ ಹಾಗೂ ಅಂತಿಮ ವರ್ಷದ ವೈದ್ಯಕೀಯ ವಿದ್ಯಾರ್ಥಿಗಳು, ಕಿವಿ, ಮೂಗು, ಗಂಟಲಿನ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶ್ವೇತಾ ಅವರು ಸಂಯೋಜಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲು ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ವೈದ್ಯರು ಹಾಜರಿದ್ದರು.
ನಾವು ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ವಿದ್ಯಾರ್ಥಿಗಳು, ಅಂದರೆ ವೈದ್ಯರು. ನಾವು ವೈದ್ಯರಾಗಿ ಆರೋಗ್ಯ ದಿನದಂದು ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವುದು ನಮ್ಮ ಕರ್ತವ್ಯ. ಹಾಗಾಗಿ ಇಂದು ರಾಜಾ ಸೀಟಿನ ಎದುರು ಒಂದು ಕಿರು ಬೀದಿ ನಾಟಕವನ್ನು ಪ್ರಸ್ತುತಿಸುತ್ತಿದ್ದೇವೆ. ಏನೆಂದರೆ ಅದು ತಂಬಾಕುವಿನ ದುಷ್ಪರಿಣಾಮಗಳ ಬಗ್ಗೆ. ತಂಬಾಕುವಿನಿಂದ ನಮಗೆ ಹೃದಯ ತೊಂದರೆ, ಕ್ಯಾನ್ಸರ್ ಈ ತರಹದ ಭಯಾನಕ ಆರೋಗ್ಯ ಸಮಸ್ಯೆಗಳಾಗುವ ತುಂಬ ಸಾಧ್ಯತೆಗಳಿವೆ. ಅದನ್ನು ಬಿಡುವುದಕ್ಕಾಗಿ ಜನರಿಗೆ ಅರಿವು ಮೂಡಿಸಲು ನಾವು ಇಂದು ಈ ಬೀದಿ ನಾಟಕವನ್ನು ಪ್ರಸ್ತುತಿಸುತ್ತಿದ್ದೇವೆ. ಧನ್ಯವಾದಗಳು.
ಕಂಡೀಷನ್ ಕ್ರಿಟಿಕಲ್ ಇದೆ. ಅವರಿಗೆ ಎದೆಗೆ, ಬೆನ್ನಿಗೆ ಹಾಗೂ ಗಂಟ್ಲಿಗೆ ಎಲ್ಲ ಕಡೆ ಕ್ಯಾನ್ಸರ್ ಹರಡಿದೆ. ಇನ್ನು ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ. ನಾವು ಸಪೋರ್ಟಿವ್ ಟ್ರೀಟ್ಮೆಂಟ್ ಮಾತ್ರ ಕೊಡೋಕೆ ಸಾಧ್ಯ.
ಆ ಗಡ್ಡೆ ಕರಗಕ್ಕೆ ಔಷಧಿ ಕೊಡ್ತಾರಂತೆ, ಮತ್ತು ಗಡ್ಡೆ ಕರ್ಗೋವರೆಗೂ ಬಂದು ತೋರಿಸ್ಕೋಬೇಕಂತೆ. ಅಷ್ಟೇ ಅಷ್ಟೇ. ಬಾ ಹೋಗೋಣ ಬಾ. ನಿಂಗೆ ಗೊತ್ತು ತಾನೇ ನಾನು ಕುಡಿಯಲ್ಲ ಸೇದಲ್ಲ ಅಂತ, ಮತ್ತೆ ಯಾಕೋ?
ಲೋ, ಬೆಂಗಳೂರಿಂದ ಸುರೇಶ ಬಂದವನೇ, ಅದಕ್ಕೆ ಕರೀತಿರೋದು.
ಏ ಹೌದೇನೋ, ಸರಿ ಬಂದೇ ಇರು. ಎಲ್ಲಿಗೆ, ಎಷ್ಟೊತ್ತಿಗೆ ಹೇಳು.
ನಮ್ಮ ಮನೆಯಲ್ಲಿ ಹುಡುಗಿ ನೋಡವ್ರೆ.
ಅಬ್ಬಬ್ಬ, ಲಾಟ್ರಿ.
ಏ ಸುಮ್ಮನೆ. ಏ ಆಲ್ the best ಗುರು ಮುಂದೆ ಲೈಫ್ಗೆ. ನಿಮ್ಮ ಸುಖ ನೀವೇ ಇಟ್ಕೊಳ್ರಪ್ಪ, ನಂಗೇನು ಬೇಡ.
ಹಾಂ ಕಣೋ, ಕೈ ನೋವು ಕಣೋ, ಕೈ.
ಇವನ್ ಜೀವನೇ ಹೋಗಿದೆ, ಸತ್ತಿದ್ದಾನೆ ಇವನು ಆಗ್ಲೇ. He suffered from heart attack.